ಬಿಜೆಪಿಯ ಸಚಿವ ಸಂಪುಟ ಗುಜರಾತ್ನಲ್ಲಿ ಪೂರ್ತಿಯಾಗಿ ಬದಲಾವಣೆಯನ್ನು ಕಂಡಿದೆ. ರಿಸೈನ್ ಕೊಟ್ಟಿದ್ದು ಹದಿನಾರು ಜನ, ಮಂತ್ರಿಗಿರಿ ಸಿಕ್ಕಿದ್ದು ಇಪ್ಪತ್ತಾರು ಶಾಸಕರಿಗೆ. ಎರಡು ಸಾವಿರದ ಇಪ್ಪತ್ತೇಳರ ಎಲೆಕ್ಷನ್ ಟಾರ್ಗೆಟನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ ಹತ್ತೊಂಬತ್ತು ಹೊಸ ಮುಖಗಳಿಗೆ ಮಣೆ ಹಾಕಲಾಗಿದೆ. ಕೆಲವರು ಕೆಲಸ ಮಾಡಿದ್ರು, ಮಾಡಲಿಲ್ಲ. ಫೇಸ್ ಚೇಂಜಿಂಗ್ ಎಕ್ಸಸೈಸಸ್ ಇವೆಲ್ಲವೂ ಕೂಡ. ಅಂದರೆ ಬೇರೆಯವರು ತಂದಾಗ ಇಲ್ಲ ಇಲ್ಲ ಅವ್ರು ಕೆಲಸ ಮಾಡಿದಿರೋನ ಮನೆ ಕಳಿಸ್ಬಿಟ್ರು, ಇವರೇನೋ ಕೆಲಸ ಮಾಡ್ತಾರೆ ಅಂತ ಹೇಳಿ ಒಂದು ರಾಜಕೀಯ ಸ್ಟ್ರಾಟಜಿಯ ಭಾಗವೂ ಹೌದಿದು. ರಾಜಕೀಯ ರಾಜಕಾರಣದಲ್ಲಿ ಅನೇಕ ಪಕ್ಷಗಳು, ಅನೇಕ ರಾಜ್ಯಗಳು ಇದನ್ನು ಮಾಡ್ಕೊಂಡು ಬರ್ತಾ ಇರ್ತವೆ. ಇದು ಒಂದು ಮಾಡ್ತಾರೆ. ಇನ್ನೊಂದು, ಎಲೆಕ್ಷನ್ನೇ ಬಂದಾಗ, ಎಲೆಕ್ಷನ್ಗೆ ಬಂದಾಗ ಸಪೋಸ್ ಒಂದು ಮೂವತ್ತು ನಲವತ್ತು ಜನ ಇವ್ರು ಗೆಲ್ಲಲ್ಲ, ಇವ್ರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಬಂದಾಗ ಅಷ್ಟಕ್ಕೆ ಅಷ್ಟು ಜನಕ್ಕೆ ಟಿಕೆಟೇ ನಿರಾಕರಿಸ್ಬಿಡ್ತಾರೆ ಇವರು. ಟಿಕೆಟ್ ನಿರಾಕರಿಸಿದ ತಕ್ಷಣ ಜನಗಳಲ್ಲಿ ಒಂದು ಹೊಸ ಅಭಿಪ್ರಾಯ ಬರುತ್ತೆ, ಇಲ್ಲೆಲ್ಲ ಕೆಲಸ ಮಾಡಿದ್ರು ಮನೆ ಕಳಿಸ್ಬಿಟ್ರು, ಹೊಸಬರು ಯಾರೋ ಬರ್ತಾರಲ್ಲ ಅವರೇನೋ ಕೆಲಸ ಮಾಡ್ತಾರೆ ಅಂತ ಹೇಳಿ. ನೋಡಿ, ಎರಡು ಸಾವಿರದ ಇಪ್ಪತ್ತೇಳು ಎಲೆಕ್ಷನನ್ನು ಗುರಿಯಾಗಿಸಿಕೊಂಡು ಹತ್ತೊಂಬತ್ತು ಜನ ಹೊಸ ಮುಖಗಳಿಗೆ ಇಲ್ಲಿ ಮಣೆ ಹಾಕಿದ್ದಾರೆ. ಎಂಟು ಜನ ಒ ಬಿ ಸಿ, ಮೂರು ಎಸ್ ಸಿ, ನಾಲ್ಕು ಜನ ಎಸ್ ಟಿ, ಮೂರು ಮಹಿಳೆಯರು, ಸಿ ಎಂ ಸೇರಿದಂತೆ ಎಂಟು ಸಚಿವರು ಪಟೇಲ್ ಸಮುದಾಯದವರಾಗಿದ್ದಾರೆ. ಇದರಲ್ಲಿ ಸಂಪುಟದಿಂದ ಹೊರಗೆ ಬಂದಂಥ ಯಾರ ಮೇಲೂ ಯಾವುದೇ ಆರೋಪ ಇಲ್ಲ. ಆಯಿತು, ಕ್ಯಾಬಿನೆಟ್ನಿಂದ ಆಚೆ ಬಂದುಬಿಟ್ರಲ್ಲ, ಏನು ತಪ್ಪು ಕೆಲಸ ಮಾಡಿದ್ರಾ, ಸರಿ ಕೆಲಸ ಮಾಡಿಲ್ಲ ಅಂತ ಆರೋಪ ಇತ್ತಾ ಅಂತ ಬಂದರೆ ಆರೋಪಗಳೂ ಇಲ್ಲ. ಆದರೂ ಸಚಿವ ಸ್ಥಾನವನ್ನು ಯಾಕೆ ಕಳ್ಕೊಂಡ್ರು ಇವರೆಲ್ಲ ಅಂಥೇಳಿ ಇಲ್ಲಿವರೆಗೂ ಸಸ್ಪೆನ್ಸ್ ಆಗೇ ಉಳ್ಕೊಂಡಿದೆ.
નિષ્ઠા ધરાવીશ.
સાચી શ્રદ્ધા અને નિષ્ઠા ધરાવીશ.
હું ભારતના સાર્વભૌમત્વનું અને અખંડતાનું સમર્થન કરીશ
હું હું ભારતના સાર્વભૌમત્વનું અને અખંડતાનું સમર્થન કરીશ અને હું.
અને હું ગુજરાત રાજ્યના નાયબ.